ಬಹಳ ಕುತೂಹಲ ಅದ, ಯಾರು ಸಂಯುಕ್ತಾ ಪಾಟೀಲ್, ಅವ್ರು ಹೆಂಗ್ ಅದಾರ, ಅವ್ರು ಹೆಂಗ್ ಮಾತಾಡ್ತಾರ, ಅವ್ರು ಏನ್ ಅದಾರ ಅಂತ ನಿಮ್ಮೆಲ್ಲರಿಗೂ ಕೂಡ ಕುತೂಹಲ ಅದ. ಆದ್ರೆ ನಾನು ನಿಮ್ಮೆಲ್ಲರಿಗೂ ಒಂದೇ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನಾನು ಇದೇ ಜಿಲ್ಲೆಯಲ್ಲಿ ಬಿಜಾಪುರ ಜಿ ನೀ ನೀವು ಯಾವಾಗ ಹುಟ್ಟಿರಲ್ಲ ಆವಾಗ ಈ ಜಿಲ್ಲೆ ಬಿಜಾಪುರ ಇತ್ತು ಇನ್ನು. ಸೊ ನಾವು ಅಖಂಡ ಜಿಲ್ಲೆಯಲ್ಲಿ ನಾನು ಕೂಡ ಹುಟ್ಟಿದ್ದಕ್ಕೆ ಒಬ್ಬ ಮಗಳು. ಸೊ ಅದಕ್ಕೆ ನಾನು ಕೈ ಮುಗಿದ್ ಇಲ್ಲಿ ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರಲ್ಲಿ ಬೇಡ್ಕೊಂತೀನಿ, ನಿಮ್ಮ ಮನೆ ಮಗಳು ನಿಮಗೆ ಇವತ್ತು ನಿಮ್ಮ ಮುಂದೆ ನಿಂತಾಳ, ಅದಕ್ಕಾಗಿ ನಾವೆಲ್ಲರೂ ಕೂಡ ಹೆಗಲ್ಕ ಹೆಗಲ್ ಕೊಟ್ಟು ಹೋರಾಡಿ ಈ ಸರಿ ನಮ್ಮ ಪಕ್ಷಕ್ಕೆ ಜಯ ತಂದು ಕೊಡೋಣ ಅಂತ ನಾನು ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳಕ್ ಇಚ್ಛಪಡ್ತೀನಿ. ವಿಶೇಷವಾಗಿ ಎಲ್ಲರೂ ಯೋಚನೆ ಮಾಡ್ತಿರ್ಬೇಕು, ನಾವು ಯಾವ ಬೇಸಿಸ್ ಮೇಲೆ ಈ ಸರಿ ಎಲೆಕ್ಷನ್ಗೆ ಹೋಗ್ತೀವಿ ಅಂತ. ನನ್ನದೇ ಆದಂತಹ ಒಂದು ಯೋಜನೆ, ಯಾಕೆ ಸಂಯುಕ್ತಾ ಪಾಟೀಲ್ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಈ ಸರಿ ಬಾಗಲಕೋಟೆ ಜಿಲ್ಲೆಯಲ್ಲಿ ವೋಟ್ ಹಾಕಬೇಕು ಅಂತಂದ್ರೆ, ನಾವು ಬರೇ ಈ ಕಾಂಗ್ರೆಸ್ ಪಕ್ಷದ ಒಂದು ಗ್ಯಾರಂಟಿಗಳನ್ನ ಬಿಟ್ಟು, ನಮ್ಮ ಏನು ಕೇಂದ್ರ ಸರ್ಕಾರ ನ್ಯಾಯ ಯೋಜನೆ, ಪಂಚ ನ್ಯಾಯ ಯೋಜನೆಗಳನ್ನು ತಂದಿದೆ ಅದನ್ನ ಬಿಟ್ಟು, ನಾವು ವಿಶೇಷವಾಗಿ ಒಂದು ಸೆಪ್ರೇಟ್ ಮ್ಯಾನಿಫೆಸ್ಟೋವನ್ನ ವಿಶೇಷವಾಗಿ ಓನ್ಲಿ ಬಾಗಲಕೋಟೆ ಜಿಲ್ಲೆಗೆ ನಾವು ತಯಾರು ಮಾಡಿರೋದೀವಿ. ಅದರಲ್ಲಿಯೂ ಕೂಡ ಪ್ರತಿಯೊಂದು ಮತಕ್ಷೇತ್ರಕ್ಕೆ ತನ್ನದೇ ಆದಂತಹ ಒಂದು ಮ್ಯಾನಿಫೆಸ್ಟೋ. ನಾನು ಅಧಿಕಾರದೊಳಗಿರ್ಲಿ, ವಿಪಕ್ಷದೊಳಗಾದ್ರೂ ಕುಂತಿರ್ಲಿ, ಸರ್ಕಾರದೊಳಗಾದ್ರೂ ಕುಂತಿರ್ಲಿ, ಎರಡೇ ಎರಡೂ ಒಂದು ಅವಸರದಲ್ಲಿ ನಾನು ಈ ಜಿಲ್ಲೆಗೆ ಏನೇನು ಕೆಲಸಗಳನ್ನ ಮಾಡ್ತೀನಿ ಅಂತ ಪ್ರತಿಯೊಂದು ಮತಕ್ಷೇತ್ರಕ್ಕೆ ನಾವು ಪ್ರತ್ಯೇಕವಾಗಿ ಅದನ್ನ ಬಿಡುಗಡೆ ಮಾಡ್ತೀವಿ ಅಂತ ನಾನು ನಿಮ್ಮೆಲ್ಲರ ಮುಂದೆ ಇವತ್ತು ನಾನು ಹೇಳಕ್ ಇಚ್ಛಪಡ್ತೀನಿ. ನಿರಂತರವಾಗಿ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಪ್ರಯತ್ನದ ಮೇರೆಗೂ ಕೂಡ ನಮ್ಮ ಪಕ್ಷ ಯಾಕೋ ಇಲ್ಲಿ ಒಂದು ಅಧಿಕಾರವನ್ನು ಸಾಧಿಸೋದ್ರಲ್ಲಿ ವಿಫಲರಾಗ್ತಾ ಇದ್ರು. ಆದರೆ ನನ್ನ ಒಂದು ಮನವಿ ಏನದ ಎಲ್ಲ ಕಾರ್ಯಕರ್ತರಿಗೆ ಅಂತಂದ್ರೆ, ಯಾಕೋ ಈ ಸರಿ ಎಲ್ಲ ಕಾಲುಗಳು ಕೂಡಿ ಬಂದವು. ಸೊ ಅದಕ್ಕೆ ನಾವೆಲ್ಲರೂ ಕೂಡ ಈ ಸರಿ ಹೆಗಲಿಗೆ ಹೆಗಲು ಕೊಟ್ಟು ನಾವು ಕೆಲಸ ಮಾಡಿದ್ದೇ ಆಯಿತು ಅಂತಂದ್ರೆ, ನಮ್ಮ ಪಕ್ಷದ ಒಂದು ಗ್ಯಾರಂಟಿಗಳ ಮೇರೆಗೆ, ನಮ್ಮ ಶಾಸಕರು ಮಾಡಿರುವಂತಹ ಕೆಲಸಗಳ ಮೇರೆಗೆ, ನಾವು ಹೆಣ್ಮಕ್ಳಿಗೆ ಕೊಟ್ಟಿರುವಂತಹ ಒಂದು ಅನುಕೂಲತೆಯ ಮೇರೆಗೆ, ಹಾಗೂ ನಾವು ರೈತರಿಗೆ ಬೆನ್ನೆಲುಬಾಗಿ ನಿಂತಿರುವಂತಹ ಒಂದು ಸನ್ನಿವೇಶದಲ್ಲಿ, ವಿಶೇಷವಾಗಿ ಇಲ್ಲಿ ನೇಕಾರರಿಗೆ ಎಷ್ಟು ಜನರು ಅದಾರ ಅವ್ರಿಗೂ ಕೂಡ ಮೊನ್ನೆ ಬಹಳ ಸವಲತ್ತುಗಳನ್ನು, ಈಗ ಕರೆಂಟ್ ಬಿಲ್ ಆಗಿರ್ಬೋದು, ವಿಶೇಷವಾಗಿ ಇನ್ನೊಂದು ಎರಡು ಮೂರು ಯೋಜನೆಗಳನ್ನು ನಮ್ಮ ತಂದೆಯವರ ಒಂದು ಮಿನಿಸ್ಟ್ರಿಯಿಂದ ನಾವು ಜರುಗಿಸಿದ್ವಿ. ಸೊ ಈ ಎಲ್ಲ ಕಾರಣಗಳಿಂದ, ಎಲ್ಲ ಕಾರಣಗಳು, ಎಲ್ಲ ಕಾಲುಗಳು ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಈ ಸರಿ ಕೂಡ್ ಬಂದಿದೆ ಅಂತ ನಿಮ್ಮೆಲ್ಲರಿಗೂ ಹೇಳಕ್ ಇಚ್ಛಪಡ್ತೀನಿ. ಈ ಒಂದು ಅವಕಾಶವನ್ನ ನಾವು ಹೆಂಗ್ ಉಪಯೋಗಿಸ್ತೀವಿ ಅನ್ನೋದು ಅದು ನಮ್ಮ ಮೇಲೆ ನಿರ್ಭರಿತದ ಅಂತ ನಾನು ನಿಮ್ಮೆಲ್ಲ ತ ಅಣ್ಣ ತಮ್ಮಂದ್ರಿಗೆ ಹೇಳಕ್ ಇಚ್ಛಪಡ್ತೀನಿ. ಅದಕ್ಕೆ ನಾವು ನಿರಂತರವಾಗಿ ಪ್ರಯತ್ನ ಮಾಡಿದ್ದೇ ಆಯ್ತು ಅಂತಂದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾವು ಈ ಸರಿ ಜಯ ಬೀರಿಸ್ತೀವಿ ಅಂತ ನಿಮ್ಮೆಲ್ಲರಿಗ ಎಲ್ಲ ಕಾರ್ಯಕರ್ತರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಸೊ ಅದಕ್ಕೆ ಇಲ್ಲಿರುವಂತಹ ಎಲ್ಲ ಕಾರ್ಯಕರ್ತರು ನಾವು ಬಹಳ ಕ್ರಿಯಾಶೀಲತೆಯಿಂದ ನಿರಂತರವಾಗಿ ಈ ಒಂದು ಪಕ್ಷದಗೋಸ್ಕರ ಹಾಗೂ ನಮ್ಮ ಏನು ತತ್ವ ಸಿದ್ಧಾಂತಗಳಿಗೋಸ್ಕರ ನಾವು ಹೋರಾಟ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿಯೂ ಕಳಕಳಿ ವಿನಂತಿ ಮಾಡಕ್ಕೆ ಇಚ್ಛಾಪಡ್ತೀನಿ.
ಏನಾದ್ರೂ ಕಾರ್ಯವೈಫಲ್ಯತೆ ಮಾಡಿದೆ, ನನಗೇನಾದ್ರೂ ನಾನು ಅಸ್ ನಾನೇನಾದ್ರೂ ಸ್ವಲ್ಪ ಕೆಲಸ ಮಾಡಲಿಲ್ಲ ಅಂತಂದ್ರೆ ಜೇಲ್ ಕರ್ತ ನೀವು ಇನ್ನೊಂದ್ಸರಿ ನನಗೆ ಅವಕಾಶ ಮಾಡಿಕೊಡ್ಬೇಡ್ರಿ ಅಂತ ನಾನು ನಿಮಗೆ ಈ ಒಂದು ವೇದಿಕೆ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರು ದುಡಿತಾರ ಅವ್ರು ಮಾತ್ರ ರಾಜಕಾರಣದೊಳಗೆ ಉಳಿಬೇಕು ಅನ್ನೋದು ನನ್ನ ಒಂದು ಸಿದ್ಧಾಂತ. ಸೊ ಅದಕ್ಕಾಗಿ ಇಲ್ಲಿರುವಂತಹ ಎಲ್ಲ ಅಣ್ಣ ತಮ್ಮಂದರಲ್ಲಿ ನನ್ನ ವಿನಂತಿ ಏನದ ಅಂತಂದ್ರೆ, ನಿಮ್ಮ ಮನೆ ಮಗಳದೀನಿ ನಾನು, ನಿಮಗೆ ಕೈ ಮುಗಿದು ಕೇಳ್ತೀನಿ ರೀ ಕಾಕಾರಿ, ದಯವಿಟ್ಟು ಇದೊಂದ್ಸರಿ ನನಗೆ ಅವಕಾಶ ಮಾಡಿಕೊಡ್ರಿ. ಇಲ್ಲಿರುವಂಥವ್ರು ಪ್ರತಿಯೊಬ್ಬರೂ ಕೂಡ ಬರೇ ಸಭೆಯನ್ನ ಮಾಡಿದ್ರೆ ಕ- ಸಾಲದು, ಮತ್ತು ಬರೀ ಈ ಥರ ಕಾರ್ಯಕ್ರಮಗಳನ್ನ ಮಾಡಿದ್ರೆ ಸಾಲದು. ನಾವು ಪ್ರತಿಯೊಂದು ಬೂತ್, ಪ್ರತಿಯೊಬ್ಬ ವೋಟ್ರಿಗೆ ನಾವು ಮುಟ್ಬೇಕಾಗ್ತೈತಿ, ಅವ್ರ ಮನಸ್ಸನ್ನ ಮುಟ್ಬೇಕಾಗ್ತೈತಿ. ಅದನ್ನ ನಾವು ಹೆಂಗೆ ಮುಟ್ತೀವಿ ಅಂತಂದ್ರೆ ಬರೇ ಜಾತಿ ಅಥವಾ ರೊಕ್ಕ ಇದ್ರ ಬಗ್ಗೆ ಮಾತಾಡಿದ್ರೆ ಆಗಲ್ಲ. ನಾವು ಪ್ರತಿಯೊಬ್ಬರನ್ನೂ ಕೂಡ ನಾವು ಅವ್ರ ಅವ್ರ ಜೀವನಕ್ಕೆ ನಾವು ಅವ್ರಿಗೆ ಏನು ಮಾಡ್ಕೊಡ್ತೀವಿ, ಅವ್ರಿಗೆ ಏನು ಅನುಕೂಲತೆಯನ್ನ ಮಾಡ್ಕೊಡ್ತೀವಿ, ಯಾವ ರೀತಿ ಅವ್ರಿಗೆ ಕೆಲಸ ಮಾಡ್ಕೊಡ್ತೀವಿ ಅಂತ ನಾವು ಹೇಳಿದಾಗ ಮಾತ್ರ ಅವ್ರಿಗೆ ಅವ್ರ ಮನಸ್ಸಿಗೆ ನಾವು ಮುಟ್ಬೋದು ಅಂತ ನನ್ನ ನಂಬಿಕೆ ಅದ. ಇಷ್ಟು ಹೇಳ್ತಾ ಕೊನೆಯದಾಗಿ ತಂದೆಯವ್ರ ಗಮನಕ್ಕೂ ತೊಗೊಂಡು ಬರ್ತೀನಿ, ಸನ್ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೂ ಇನ್ನೊಂದ್ಸರಿ ನಾನು ಮತ್ತು ನಮ್ಮ ತಂದೆಯವರು ಮತ್ತು ಶಾ ಜಿಲ್ಲೆಯ ಎಲ್ಲ ಶಾಸಕರು ಕೂಡಿ ನಾವು ಅವ್ರ ಗಮನಕ್ಕೆ ತೊಗೊಂಡು ಬರ್ತೀವಿ. ಈ ಒಂದು ವಿಷಯವನ್ನು ನಿವಾರಣೆ ಮಾಡೋಕ್ಕೆ ನಮ್ಮ ಎಲ್ಲ ಪ್ರಯತ್ನಗಳನ್ನು ಕೂಡ ನಿಮ್ಮ ಮುಂದೆ ನಿಮ್ಮನ್ನೇ ಕಡ್ಕೊ ಕರ್ಕೊಂಡು ಹೋಗಿನೇ ನಾವು ಮಾಡ್ತೀವಿ ಅಂತ ಹೇಳ್ತಾ ಇಷ್ಟೊತ್ತು ನಾನು.